ಆಚಾರ್ಯರನ್ನು ಮನದಲ್ಲಿ ನೆನೆದು, ಕ್ಷೇತ್ರದ ಒಡೆಯರಾದ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ್ನು, ಗುರು ಕಾಡಸಿದ್ದೇಶ್ವರನ್ನು ಮನದಲ್ಲಿ ನೆನೆದು, ನನ್ನ ಪಾಲಿನ ದೇವರಾದ ಅನ್ನದಾತ, ಆಶ್ರಯದಾತ, ಜ್ಞಾನದಾತ ಇರ್ತಕ್ಕಂಥ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಗಳಲ್ಲಿ ಅನಂತ ದೀರ್ಘ ದಂಡಕೋಟಿ ನಮಸ್ಕಾರವನ್ನು ತಿಳಿಸುತ್ತಾ, ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳಿಗೆ ನಮಸ್ಕಾರ ತಿಳಿಸುತ್ತಾ, ನನ್ನ ಪಾಲಿಗೆ ವೇದ ಮತ್ತು ಆಗಮ, ಸಂಸ್ಕಾರ ಮತ್ತು ಸಂಸ್ಕೃತಿ, ಶಸ್ತ್ರ ಮತ್ತು ಶಾಸ್ತ್ರ ವಿದ್ಯೆಗಳನ್ನು ನೀಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ಶ್ರೀಶೈಲ ಗುರೂಜಿ ಅವರಿಗೆ ನಮಸ್ಕಾರಗಳು ತಿಳಿಸುತ್ತಾ, ಈ ಶಿಬಿರ ಸಮಾರೋಪ ಸಮಾರಂಭದಲ್ಲಿ ಕುಳಿತಿರುವ ಎಲ್ಲ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ತಂದೆ ತಾಯಿಲ್ಲ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು ತಿಳಿಸುತ್ತಾ, ನಾನು ಇಲ್ಲಿ ಬಂದು ಮೂರು ವರ್ಷ ಆಯ್ತು. ಮೂರು ವರ್ಷದೊಳಗ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಿದ್ದೇನೆ. ಇಲ್ಲಿ ಬರ್ಬೇಕಾದ್ರೆ ಕಾರಣ ಫಸ್ಟ್ ಒಂದ್ ಸಣ್ಣ ಘಟನೆ ನಡೆದಿತ್ತು. ಆ ಘಟನೆಯಿಂದ ನಾವು ಇಲ್ಲಿ ಮೂರು ವರ್ಷ ಉಳ್ಕೊಳ್ಳಕ್ಕೆ ಒಂದು ಸಣ್ಣ ಕಥೆ ಆಗಿತ್ತು. ಮೊದಲಿಗೆ ಪಾಠಶಾಲೆ ಬಂದಿದ್ದೀನಿ. ಈ ಪಾಠಶಾಲೆ ನೋಡಿ ನಮ್ಗೆ ಅನಿಸ್ತು, ಇದೇನು ದೊಡ್ಡ ಹಾಸ್ಟೆಲ್ ಇದ್ದಂಗೆ ಐತೆ, ನಮಗ ಬರುವಂತ ವಿದ್ಯೆಯಲ್ಲಿ ಸಿಗಂಗಿಲ್ಲ ಅನಿಸಿತ್ತು ನಮ್ಗ. ಆನಂತರ ಇಲ್ಲಿ ಅಡ್ಮಿಷನ್ ಆಯ್ತು. ಅಡ್ಮಿಷನ್ ಆಗಿ ಮೂರ್ ದಿವಸ ಆಗಿತ್ತು. ಅವಾಗ ನಮ್ಮ ಗುರುಜಿ ಅವರೆಲ್ಲರನ್ನ ಹಾಲ್ದಾಗ ಕರೆದು ಒಬ್ಬೊಬ್ಬರ ಅವರವ್ರ ಹೆಸರನ್ನ ಕೇಳ್ತಿದ್ರು. ಎಲ್ಲರದು ಹೆಸರು ಹೇಳಾಗ ನಮ್ಮ ಪಾಳಿ ಬಂತು, ನಮ್ಮ ಹೆಸರು ಹೇಳಿದ್ವಿ. ನಮ್ಮ ಹೆಸರು ಶ್ರೀಕಾಂತ ಅಂತ ಉಚ್ಚಾರ ಇಲ್ಲಾರ್ದಂಗೆ ಹೇಳಿದ್ವಿ. ಅವಾಗ ನಮ್ಮ ಗುರುಗಳು ಹೇಳಿದ್ರು, ನಿನ್ನ ಹೆಸರು ನೀನು ಉಚ್ಚಾರ ಪೂರ್ವವಾಗಿ ಹೇಳುವ ಅಂತಂತಂದ್ರು. ಆಯ್ತ್ರಿ ಅಂತ ಶ್ರೀಕಾಂತ ಅಂತಂದ್ರು. ಕುತ್ಕೊಂಡ್ರು, ಕುತ್ಕೊಂಡ್ವಿ. ಆಮೇಲೆ ನಿನ್ನ ಹೆಸರು ನಿನ್ನ ಹೆಸರದ ಅರ್ಥ ಗೊತ್ತೇನ ಅಂತ ಕೇಳಿದ್ರು ಅವರು. ಗೊತ್ತಿಲ್ರ ಅಂತ ನಾವು ಸಮಾಧಾನ ಕೊಟ್ವಿ. ಆಗ ಅವ್ರು ಹೇಳಿದ್ರು, ಶ್ರೀ ಅಂದ್ರೆ ಯಾರು ಅಂತ ಕೇಳಿದ್ರು ಅವರು. ಶ್ರೀ ಅಂದ್ರೆ ಗೊತ್ತಿಲ್ರಿ ಅಂತಂದ್ರೆ ಅವ್ರು ಲಕ್ಷ್ಮಿ ಅಂತ ಹೇಳಿದ್ರು. ಅನಂತರ ಕಾಂತ ಅಂದ್ರೆ ಗೊತ್ತೇನ ಅಂತಂದ್ರು. ಗೊತ್ತಿಲ್ರಿ ಅದಕ್ಕೂ ಅಂತಂದ್ರೆ ಕಾಂತ ಅಂದ್ರೆ ಗಂಡ ಅಂತಂದು ಹೇಳಿದ್ರು. ಶ್ರೀ ಅಂದ್ರೆ ಲಕ್ಷ್ಮಣ ಗಂಡ ಯಾರು ಅಂತಂದ್ರೆ ಶ್ರೀ ಮಹಾವಿಷ್ಣು ಅಂತ ಹೇಳಿದ್ರು. ಶ್ರೀ ಮಹಾವಿಷ್ಣು ಆಶೀರ್ವಾದದಿಂದ ನಿನ್ನ ಹೆಸರು ಇಟ್ಟಾರ ಅಂತ ನಿನ್ನ ಹೆಸರಿನ ಅರ್ಥ ಅಂತ ಅವ್ರು ಹೇಳಿದ್ರು. ಅವಾಗ ನಮ್ ತಲೆಯಾಗ ಅವಾಗ ಬಂದಿದ್ದೇನಂದ್ರೆ, ಬೇರೆ ಬಂದು ಅಡ್ಮಿಷನ್ ಆಗಿ ಮೂರ್ ದಿವಸ ಆಯ್ತಕ್ಕೆ ನಮ್ಮ ಹೆಸರು ಅರ್ಥ ಹೇಳ್ಯಾರಂದ್ರೆ, ನಾವು ಬಂದಿಲ್ಲಿ ಮೂರ್ ವರ್ಷ ಅಭ್ಯಾಸ ಮಾಡಿದ್ವಿ ಅಂದ್ರೆ ಜೀವನ ಪೂರ್ತಿ ನಮ್ಮ ಅರ್ಥ ಹೇಳ್ತಾರ ಅಂತ ಅನ್ಕೊಂಡು ನಾವು ಭಾವಿಸ್ಕೊಂಡು ಇಲ್ಲಿದ್ದೀವಿ ಮೂರು ವರ್ಷ. ಆನಂತರ ಮೊದಲಿಗೆ ನೀವೆಲ್ಲ ಅನ್ಕೊಂಡಂಗ ನಾವು ಕನ್ನಡಿಗರಲ್ಲ, ನಮ್ಮ ರಾಜ್ಯ ಆಂಧ್ರ ಪ್ರದೇಶ. ನಾವು ಅಲ್ಲಿಂದ ಇಲ್ಲಿ ವಿದ್ಯೆ ಕಲಿಯಕ್ ಬಂದಿವಿ. ಮೊದಲಿಗೆ ಕನ್ನಡ ಮಾತಾಡಕ್ ಬರ್ತಿದ್ದಿಲ್ಲ. ಇಲ್ಲಿ ಬಂದು ಕನ್ನಡ ಮಾತಾಡೋದು, ಆಮೇಲೆ ಬರೆಯೋದು, ಓದೋದು ಕಲಿ ಕಲ್ತೀವಿ. ಬೇರೆ ಮಾತಾಡೋದು, ಓದೋದು, ಕಲಿಯೋದಷ್ಟೇ ಅಲ್ಲ, ಇವತ್ತಿನ ದಿವಸ ನಿಂತು ಸ್ಟೇಜ್ ಮೇಲೆ ನಿಂತು ಮಾತಾಡೋಷ್ಟು ಅವಕಾಶದಲ್ಲಿ ನಮ್ಮ ಗುರೂಜಿ ಅವರು ನಮ್ಗೆ ಕಳ್ಸಿಕೊಟ್ಟಿದ್ದಾರೆ. ಅವರು ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಶ್ರೀಶೈಲ ಜಗದ್ಗುರುಗಳು ಎರಡ್ ಸಾವಿರದ ಹದಿಮೂರನಾಗ ಒಂದ್ ದೀಪ ಹಚ್ಚಾರ. ಎಂತ ದೀಪ ಅಂದ್ರೆ ಅದು ವೀರಶೈವ ಧರ್ಮದ ಆಚಾರಗಳು ನಶಿಸಬಾರ್ದು ಅಂತೇಳಿ ಒಂದು ದೀಪ ಹಚ್ಚಾರ, ಧರ್ಮದ ದೀಪ. ಎಂತ ದೀಪ ಅಂದ್ರೆ ಅದು ಯಡೂರು ಎಂಬ ಪಣಿತೆಯಲ್ಲಿ ಯಡೂರು ಎಂಬ ಪಣಿತೆಯಲ್ಲಿ ವಿದ್ಯಾರ್ಥಿಗಳು ಪಾಠಶಾಲೆ ಎಂಬ ಬತ್ತಿಯನ್ನಿಟ್ಟು ಸಂಸ್ಕಾರದ ಗುರುಗಳು ಎಂಬ ಎಣ್ಣೆ ಹಾಕಿ ಒಟಗುಳ ಎಂಬ ವಿದ್ಯಾರ್ಥಿಗಳನ್ನಿಟ್ಟು ಒ- ಒಟಗುಳ ಎಂಬ ಅಗ್ನಿ ತಗೊಂಡು ಯಡೂರು ಪಾ ಯಡೂರು ಪಾಠಶಾಲೆ ಎಂಬ ಒಂದು ದೀಪದ ಹಚ್ಚಾರ. ಆ ದೀಪ ಬೆಳಕು ಎಲ್ಲಿವರೆಗೆ ಹೋಗೈತಂದ್ರೆ ಇಡೀ ಕರ್ನಾಟಕ ತುಂಬಾ ಆ ದೀಪ ಬೆಳಕನ್ನು ಕೊಟ್ಟೈತೆ. ಆ ಬೆಳಕು ಕರ್ನಾಟಕದಾಗ ಅಷ್ಟೇ ಇಲ್ಲ, ಈಗ ಆಂಧ್ರಕ್ಕ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ರಾಜ್ಯಗಳಿಗೆ ಆ ದೀಪದ ಬೆಳಕನ್ನು ಹೋಗೈತೆ. ಎಲ್ಲರಿಗೆ ನಾನೇನಾದ್ರು ತಪ್ಪು ಮಾತಾಡಿದ್ರೆ ಎಲ್ಲರಿಗೂ ಕ್ಷಮಿಸಿ ಅಂತ ಹೇಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.